ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಈ ಶುಭ ಮುಂಜಾನೆಯ ಶುಭ ವಂದನೆಗಳನ್ನು ತಿಳಿಯಪಡಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಪ್ರಿಯರೇ, ಯೆರೂಸಲೇಮಿನ ಹನ್ನೆರಡು ಬಾಗಿಲುಗಳಲ್ಲಿ ಈ ದಿನ ಐದನೇ ಬಾಗಿಲಿನ ಕುರಿತು ಧ್ಯಾನ ಮಾಡುತ್ತಾ ಅದರ ಆತ್ಮಿಕ ಸತ್ಯಾಂಶಗಳನ್ನು ತಿಳಿದುಕೊಳ್ಳೋಣ. ಈ ದಿನ ಓದಿರುವಂಥ ವಾಕ್ಯಭಾಗ ನೆಹೆಮೀಯನ ಪುಸ್ತಕ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಐದನೇ ಬಾಗಿಲು ತಿಪ್ಪೆ ಬಾಗಿಲು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಈ ಬಾಗಿಲಿಗೆ ಯಾಕೆ ಈ ಹೆಸರು ಕೊಡಲಾಗಿದೆ, ಈ ಬಾಗಿಲಿನ ಉಪಯೋಗವೇನು ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ಪ್ರಿಯರೇ, ಈ ತಿಪ್ಪೆ ಬಾಗಿಲಿನ ಮುಖಾಂತರ ಪ್ರವೇಶಿಸಿ ಮುಂದೆ ಸಾಗುವುದಾದರೆ ಆ ಮಾರ್ಗ ನೇರವಾಗಿ ಬೆನ್ ಹಿನ್ನೋಮ್ ತಗ್ಗಿಗೆ ಹೋಗಿ ಸೇರುತ್ತದೆ. ಯೆರೂಸಲೇಮ್ ಪಟ್ಟಣದ ಎಲ್ಲ ತ್ಯಾಜ್ಯ ವಸ್ತುಗಳನ್ನು, ವ್ಯರ್ಥ ಪದಾರ್ಥಗಳನ್ನು, ಸಕಲ ವಿಧವಾದ ಹೊಲಸನ್ನು ಈ ತಿಪ್ಪೆ ಬಾಗಿಲಿನಿಂದ ತೆಗೆದುಕೊಂಡು ಬಂದು ಈ ಬೆನ್ ಹಿನ್ನೋಮ್ ತಗ್ಗು ಎನ್ನುವಂಥ ತಿಪ್ಪೆಗೆ ಎಸೆಯುತ್ತಿದ್ದರು ಅಥವಾ ಸುಡುತ್ತಿದ್ದರು. ಈ ಭಾಗದಲ್ಲಿ ಬೆಂಕಿ ಯಾವಾಗಲೂ ಉರಿಯುತ್ತಾ ಇತ್ತು ಎಂಬುದಾಗಿ ದೇವರ ವಾಕ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಿಯರೇ, ತಿಪ್ಪೆ ಬಾಗಿಲು ಎಂಬ ಈ ಹೆಸರು ಕೇಳುವುದಕ್ಕೆ ಒಂದು ರೀತಿಯಾಗಿ ಮುಜುಗರವಾದರೂ ವಾಸ್ತವ ಸಂಗತಿ ಏನೆಂದರೆ ಈ ಬಾಗಿಲಿನ ಮೂಲಕವೇ ಯೆರೂಸಲೇಮಿನ ಶುದ್ಧೀಕರಣ ಕಾರ್ಯ ಜರುಗುತ್ತಾ ಇತ್ತು. ಆ ಮೂಲಕವಾಗಿ ಯೆರೂಸಲೇಮಿನ ಪಟ್ಟಣ ಸುಂದರವಾಗಿ, ನಿರ್ಮಲವಾಗಿ, ಶುಚಿಯಾಗಿಡಲು ಸಾಧ್ಯವಾಗುತ್ತಿತ್ತು. ಅದೇ ಪ್ರಕಾರವಾಗಿ ಯಜ್ಞದ ಕುರಿಯಾದಂಥ ಯೇಸು ಕ್ರಿಸ್ತನ ರಕ್ತದ ಮುಖಾಂತರ ವಿಮೋಚಿಸಲ್ಪಟ್ಟು ಶುದ್ಧೀಕರಿಸಲ್ಪಟ್ಟು ದೇವರ ಮಕ್ಕಳು ಎಂಬ ಹೆಸರನ್ನು ಪಡ್ಕೊಂಡಂಥ ನಾವು ಕೂಡ ನಮ್ಮ ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರತಿದಿನ ಪ್ರಯತ್ನಿಸಬೇಕು ಎಂಬುದಾಗಿ ಅಪೋಸ್ತಲನಾದ ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ ಏಳನೇ ಅಧ್ಯಾಯ ಒಂದನೇ ವಚನದಲ್ಲಿ ತಿಳಿಸಿರುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ನಾವು ದೇವರ ನಿವಾಸ ಸ್ಥಾನ, ದೇವರ ಆಲಯವಾಗಿದ್ದೇವೆ. ದೇವರ ಮಹಿಮೆ, ದೇವರ ತೇಜಸ್ಸಾನ್ನಿಧ್ಯವು ನಮ್ಮಲ್ಲಿ ವಾಸ ಮಾಡುವಂಥದ್ದಾಗಿದೆ. ನಾವು ದೇವರ ಮಹಿಮೆಯನ್ನ ಹೊತ್ತು ಸಾಗುವಂಥವರು. ನಮ್ಮ ಮೂಲಕ ದೇವರ ಬೆಳಕು ಲೋಕದವರ ಮುಂದೆ ಪ್ರಕಾಶಿಸಲ್ಪಡಬೇಕು. ಆದುದರಿಂದ ನಾವು ನಮ್ಮ ದೇವರು ಪರಿಶುದ್ಧನಾಗಿರುವ ಪ್ರಕಾರ ನಾವು ಕೂಡ ಪರಿಶುದ್ಧರಾಗಿ ಈ ಲೋಕದಲ್ಲಿ ಜೀವಿಸಬೇಕು ಎಂಬುದಾಗಿ ಈ ತಿಪ್ಪೆ ಬಾಗಿಲು ಸಾರಿ ಸಾರಿ ಹೇಳುವಂಥದ್ದಾಗಿದೆ. ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತ್ಮೂರು ವಚನಗಳಲ್ಲಿ ತಿಳಿಸಿರುವಂತೆ ನಮ್ಮ ಮನಸ್ಸಿನೊಳಗಿಂದ ಹೊರಟು ನಮ್ಮನ್ನು ಹೊಲೆ ಮಾಡುವಂಥ ಸೂಳೆಗಾರಿಕೆ, ಕಳ್ಳತನ, ಕೊಲೆ, ಹಾದರ, ದ್ರವ್ಯಾಶೆ, ಕೆಡುಕುತನ, ಮೋಸ, ಬಂಡುತನ, ಹೊಟ್ಟೆಕಿಚ್ಚು, ಬೈಗುಳ, ಸೊಕ್ಕು, ಬುದ್ಧಿಗೇಡಿತನ ಇವುಗಳನ್ನು ನಾವು ನಮ್ಮಿಂದ ತೆಗೆದು ಹಾಕಬೇಕು ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸುವಂಥದ್ದಾಗಿದೆ. ಕೊಲಸಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ನಾಲ್ಕರಿಂದ ಒಂಬತ್ತು ವಚನಗಳಲ್ಲಿ ತಿಳಿಸಿರುವಂತೆ ಕ್ರಿಸ್ತನಲ್ಲಿ ಜೀವಿಸುವವರಾದ ನಾವು ಭೂಸಂಬಂಧವಾದ ಭಾವಗಳನ್ನು, ಅಂದರೆ ಜಾರತ್ವ, ಬಂಡುತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆಗೆ ಸಮಾನವಾಗಿರುವ ಲೋಭ, ಕ್ರೋಧ, ಕೋಪ, ಮತ್ಸರ, ದೂಷಣೆ, ಬಾಯಿಂದ ಹೊರಡುವ ದುರ್ಭಾಷೆ ಇವುಗಳನ್ನು ನಮ್ಮಿಂದ ವಿಸರ್ಜಿಸಿಬಿಟ್ಟು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಾವು ಸಹ ಆತನ ಜೊತೆಯಲ್ಲಿ ಪ್ರಭಾವದಿಂದ ಕೂಡಿದವರಾಗಿ ಪ್ರತ್ಯಕ್ಷರಾಗುವುದಕ್ಕಾಗಿ ಪ್ರಯಾಸ ಪಡುವವರಾಗಬೇಕು ಎಂಬುದಾಗಿ ಎಚ್ಚರಿಸಲಾಗಿದೆ. ಆದುದರಿಂದ ಪ್ರಿಯರೇ, ನಾವು ನಮ್ಮ ಶರೀರಾತ್ಮಗಳ ಕಲ್ಮಶವನ್ನು ತೆಗೆದುಹಾಕಿ ಸುಕ್ಕು ಕಳಂಕ ಮುಂತಾದದೊಂದೂ ಇಲ್ಲದ ಶುದ್ಧ ಕನ್ನಿಕೆಯೋ ಎಂಬಂತೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮುಂದೆ ನಿಲ್ಲುವುದಕ್ಕೋಸ್ಕರ ಪ್ರತಿನಿತ್ಯವೂ ವಾಕ್ಯೋಪದೇಶ ಸಹಿತವಾದಂಥ ಜಲಸ್ನಾನವನ್ನು ಮಾಡುವವರಾಗಿ ನಮ್ಮ ಪಾವಿತ್ರತೆಯನ್ನ ಕಾಪಾಡಿಕೊಳ್ಳೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತೀ ಪವಿತ್ರವಾದ ನಾಮಕ್ಕೆ ಸ್ತೋತ್ರವುಂಟಾಗಲಿ. ಈ ಉದಯ ಕಾಲದಲ್ಲಿ ನಿನ್ನ ವಾಕ್ಯದ ಮುಖಾಂತರ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಿನಗೆ ಸ್ತೋತ್ರ. ಯಾವ ರೀತಿಯಾಗಿ ತಿಪ್ಪೆ ಬಾಗಿಲಿನ ಮೂಲಕ ಯೆರೂಸಲೇಮು ಪಟ್ಟಣದ ಶುದ್ಧೀಕರಣ ಕಾರ್ಯ ಜರುಗುತ್ತಾ ಇತ್ತೋ ಹಾಗೆ ಕರ್ತನೆ, ನಾವು ಕೂಡ ಶರೀರಾತ್ಮಗಳಲ್ಲಿ ಕಲ್ಮಶವಿಲ್ಲದವರಾಗಿ ನಿನ್ನ ಮುಂದೆ ಪರಿಶುದ್ಧರಾಗಿ ಜೀವಿಸುವುದಕ್ಕೆ ಪ್ರಯಾಸ ಪಡಬೇಕು ಎಂಬುದಾಗಿ ಈ ದಿನದ ವಾಕ್ಯದ ಮುಖಾಂತರ ಮಾತಾಡುತ್ತಾ ಬಂದಿದ್ದೀ. ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಕರ್ತನೆ, ಆ ವಾಕ್ಯಕ್ಕನುಗುಣವಾಗಿ ಜೀವಿಸಿ ಈ ಲೋಕದಲ್ಲಿ ನಿನ್ನ ಸಾಕ್ಷಿಯ ಮಕ್ಕಳಾಗಿ ಬೆಳಕಾಗಿ ನಿನ್ನ ಪರಿಶುದ್ಧತೆಯನ್ನು ಲೋಕಕ್ಕೆ ತೋರಿಸಿಕೊಡುತ್ತಾ ನಿನ್ನ ರಾಯಭಾರಿಗಳಾಗಿ ಜೀವಿಸುವುದಕ್ಕೆ ಬೇಕಾದಂಥ ಸಹಾಯವನ್ನ ಅನುಗ್ರಹ ಮಾಡೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಮತ್ತೊಮ್ಮೆ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರಿಯರೆಲ್ಲರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ನಿನ್ನ ಮಕ್ಕಳು ಹಾದು ಹೋಗುತ್ತಿರುವಂಥ ಎಲ್ಲ ಸಮಸ್ಯೆಗಳಿಂದ ಅವರನ್ನು ಬಿಡಿಸು, ಅವರ ಜೀವಿತದಲ್ಲಿರುವಂಥ ಎಲ್ಲ ಕೊರತೆಗಳಿಂದ ಬಿಡಿಸಿ ಆಶೀರ್ವಾದದ ವರತೆಗಳನ್ನು ಹುಟ್ಟಿಸು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಈ ದಿನದ ನಮ್ಮ ಸೇವಾ ಕಾರ್ಯಗಳನ್ನು, ನಮ್ಮ ಸೇವಾ ಪ್ರಯಾಣಗಳನ್ನು, ನಮ್ಮ ಉದ್ದೇಶ ಆಲೋಚನೆಗಳನ್ನು ಆಶೀರ್ವದಿಸು. ನಿನ್ನ ಚಿತ್ತಾನುಸಾರವಾಗಿ ನಮ್ಮನ್ನು ನಡೆಸು. ನೀನು ಮಾತ್ರ ಮಹಿಮೆ ಹೊಂದು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.